ಹಾಯ್ ರೀ, ನಮಸ್ಕಾರ. Welcome to Kavyanayana YouTube channel. ಇವತ್ತೊಂದು ಬೇಳೆಗಳನ್ನು ಹಾಕಿ ದೋಸೆ ಮಾಡೋಣ ಬನ್ನಿ. ನೋಡಿ, 1 ಕಪ್ಪು ಹೆಸರು ಬೇಳೆ ತಗೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ ರೀ ಕಡಲೆಬೇಳೆ ತಗೊಂಡಿದ್ದೀನಿ ರೀ. ನೋಡಿರಿ, 1 ಟೇಬಲ್ ಸ್ಪೂನ್ ಮೆಂತ್ಯ ಹಾಕೋಣ ರೀ. ಹಾಕಿ ಮೂರೂ ನೆನೆಸೋಣ ರೀ, ಒಂದು 5 ಅವರ್ ನೆನೆಸೋಣ ರೀ. ನೋಡಿರಿ, ಚೆನ್ನಾಗಿ ಒಂದು 2 ಬಾರಿ ತೊಳೆದು ಒಂದು 5 ಅವರು ನೆನೆದ್ರೆ ಸಾಕ್ರಿ ಇದು. ನೋಡಿ, ಚೆನ್ನಾಗಿ ತೊಳ್ಕೊಂಡು ಒಂದು 2 ಅವರು ನೆನೆಸಿ ಮುಚ್ಚಳ ಮುಚ್ಚಿ ಇಡೋಣ ರೀ. ಇವಾಗ ನೆನೆದವ್ರಿ ನೋಡಿರಿ, ಜಾರ್ಗೆ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ನೆನೆದಿದೆ. ಇವಾಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡ್ರೆ ರುಬ್ಕೋಬೋದು ರೀ. ಅದಕ್ಕಿಂತ ಮುಂಚೆ ಒಂದು 5 ಹಸಿ ಮೆಣಸಿನ್ಕಾಯಿ ರೀ, 1 ಟೇಬಲ್ ಸ್ಪೂನು ಜೀರಿಗೆ ರೀ, ಒಂದು ಸ್ವಲ್ಪ ಶುಂಠಿ ರೀ, ಆಮೇಲೆ ಕೊತ್ತಂಬರಿ ಸೊಪ್ಪು ರೀ. ಇದನ್ನು ನುಣ್ಣಗೆ ದೋಸೆ ಹದಕ್ಕೆ ರುಬ್ಕೊಂಡು ಬರೋಣ ಬರ್ರಿ. ನೋಡಿ, ಜಾಸ್ತಿ ತೆಳು ಮಾಡಬೇಡ್ರಿ, ದೋಸೆ ಅದಕ್ಕೆ ಇರಲಿ. ನೋಡಿ, ಇವಾಗ ರುಬ್ಬಿದ್ದೀನಿ. ನೋಡಿರಿ, ಒಂದು ಬಟ್ಟಲಿಗೆ ತೆಗೆದಿದ್ದೀನಿ ನೋಡಿರಿ, ಈ ಥರ ಇಲ್ಲರಿ. ಇನ್ನೊಂದು ಸತಿ ಬೇಳೆಗಳು ಹಾಕಿ ರುಬ್ಬಿದ್ದೀನಿ ನೋಡಿ. ನೋಡಿ, ಈ ಥರ ಬರಬೇಕು, ಫ್ಲಫಿಯಾಗಿರಬೇಕು ನೋಡಿರಿ. ಅದನ್ನು ಕೂಡ ರುಬ್ಬಿ ಹಾಕಿದ್ದೀನಿ. ನಾನು 1 ಕಪ್ ಅಳತೆಯಲ್ಲಿ ಮಾತ್ರ ನಿಮಗೆ ತೋರಿಸ್ತಾ ಇರೋದು. ನಿಮಗೆ ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು. ಅರ್ಧ ಕಪ್ಪು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಕಲಿಸ್ಬೇಕ್ರಿ. ಕಲಸಿ ಇದಕ್ಕೆ 1 ಟೇಬಲ್ ಸ್ಪೂನು ಸಕ್ಕರೆ ಹಾಕೊಳ್ಳೋಣ ರೀ. ಸಕ್ಕರೆ ಹಾಕಿದ್ರೆ ಕೆಂಪಾಗಿ ಚೆನ್ನಾಗಿ ಬರುತ್ತೆ ದೋಸೆ. ಇದು ನೋಡಿ, 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ದೀನಿ ರೀ. ಇವಾಗ ಚೆನ್ನಾಗಿ ಕಲಸೋಣ ನೋಡಿರಿ. ನೋಡಿ, ಚೆನ್ನಾಗಿ ಕಲಸಿದ್ದೀನಿ. ಇದು ತುಂಬ ಗಟ್ಟಿ ಆದಂಗೆ ಅನಿಸ್ತೈತೆ ಅಲ್ರಿ. ಇವಾಗ ನೀರು ಸ್ವಲ್ಪ ಹಾಕೊಳ್ಳೋಣ ನೋಡಿರಿ. ಸ್ವಲ್ಪ ನೀರು ಹಾಕಿ ದೋಸೆ ಹದಕ್ಕೆ ಇನ್ನೂ ಸ್ವಲ್ಪ ತೆಳುವಾಗಿ ಕೂಡ ಕಲಿಸ್ಬೋದು ರೀ, ಆದರೆ ಜಾಸ್ತಿ ತೆಳು ಬೇಡ ರೀ. ನೋಡಿ, ಇಷ್ಟಾಗುತ್ತೆ. ಇವಾಗ ಹಂಚು ಕಾದಿದೆ. ಇದಕ್ಕೆ ಈರುಳ್ಳಿ ನೋಡಿರಿ, ಈರುಳ್ಳಿ ಹಚ್ತಾ ಇದ್ದೀನಿ ಈ ಕಡೆ. ಇವಾಗ ದೋಸೆ ಹಾಕೋಣ ನೋಡ್ರಿ. ಸೂಪರಾಗಿ ಬರುತ್ತೆ ರೀ ದೋಸೆ. ಮಾಡಿ ನೋಡ್ರಿ ಮನೇಲಿ ಒಂದು ಸತಿ. ಕಾಳುಗಳನ್ನ ಹಾಕಿ ಈ ಥರ ದೋಸೆ ಮಾಡ್ತಾರೆ. ನಾನು ಬೇಳೆಗಳು ಹಾಕಿದ್ದೀನಿ, ಆದರೂ ಕೂಡ ಚೆನ್ನಾಗಿ ಬರುತ್ತೆ. ಇದಕ್ಕೆ ಹೆಸರು ಕಾಳು ಅಥವಾ ಹೆಸರು ಬೇಳೆ ಪೆಸರಟ್ಟು ಅಂತ ದೋಸೆಗೆ ಕರೀತಾರೆ ಇದಕ್ಕೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿರಿ ನೋಡಿರಿ. 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ ಮೇಲೆ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ, ತೆಳುವಾಗಿ ಬಂದಿದೆ ನೋಡಿ. ಇವಾಗ ತಿರುವು ಹಾಕೋಣ ರೀ. ನೋಡಿ ನೋಡಿ, ಅದೇ ಅದಾಗೆ ತಾನಾಗೆ ಬಿಟ್ಕೊಂಡ್ಬಿಟ್ಟೈತೆ, ನಾವೇನು ತೆಗಿಯೋದೇ ಬೇಡ. ನೋಡಿ, ಎಷ್ಟು ತೆಳುವಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ ರೀ. ನೀವು ಒಂದ್ಸತಿ ಮನೇಲಿ ಮಾಡಿರಿ, ಮಕ್ಕಳಿಗೆಲ್ಲ ಕೊಡ್ರಿ, ಚೆನ್ನಾಗಿರುತ್ತೆ. ಯಾವಾಗಲೂ ಅಕ್ಕಿ ದೋಸೆ ಅಕ್ಕಿನ ಮಾಡಿನೇ ಬೇಜಾರಿರುತ್ತೆ. ಈ ಥರ ಕಾಳು ಅಥವಾ ಬೇಳೆಯಿಂದನೂ ಈ ಥರ ದೋಸೆನ ಮಾಡ್ಬೋದು ರೀ. ಟೈಮ್ ಇದ್ದರೆ ರಾತ್ರಿ ನೆನೆಸಿಡ್ರಿ, ಟೈಮ್ ಇಲ್ಲ ಅಂದರೆ ಒಂದು 2 ಅವರ್ ಅಥವಾ ಒಂದು 5 ಅವರ್ ಲಾಸ್ಟ್ ಇದ್ದರೆ ನೋಡಿ ನೆನೆಸಿಟ್ರೆ ಇಷ್ಟು ಚೆನ್ನಾಗಿರೋ ದೋಸೆ ಬಂದ್ಬಿಡುತ್ತೆ ನೋಡಿರಿ. ಅಕ್ಕಿ ಉದ್ದಿನ ಬೇಳೆಗಿಂತ ಇದು ಚೆನ್ನಾಗಿರುತ್ತೆ, ಆರೋಗ್ಯಕರವಾದ ದೋಸೆ ಇದು.
ನೋಡಿ, ಸೂಪರಾಗಿ ಬಂದಿದೆ. ಕಾಯಿ ಚಟ್ನಿ ಜೊತೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಮೃದುವಾಗಿ ಬಂದಿದೆ ನೋಡಿ ದೋಸೆನೇ. ನೋಡಿ ನೋಡಿ ನೋಡಿ, ಅಷ್ಟು ಮಾಡಿದ್ರು ಕೂಡ ನೋಡಿ ದೋಸೆ ಎಷ್ಟು ಮೆದುವಾಗಿ ಬಂದಿದೆ. ನೀವು ಮನೇಲಿ ಮಾಡ್ಕೊಳ್ಳಿ ಪ್ಲೀಸ್. ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.